ಇವತ್ತಿನ content BHAIRATHI RANAGAL movie review. Overall ಆಗಿ ಫಸ್ಟ್ ಹೇಳ್ಬೇಕಂತಂದ್ರೆ ನರ್ತನ್ ಅವರ ಡೈರೆಕ್ಷನ್ ತುಂಬಾ ಇಷ್ಟ ಆಯಿತು. ಟ್ರೈಲರ್ ನೋಡಿ ಇಷ್ಟ ಆಗಿತ್ತು, ಬಟ್ ಟ್ರೈಲರ್ ಮೊನೋಟೋನಸ್ ಅಥವಾ ಟೆಂಪ್ಲೇಟ್ ಪ್ರಕಾರ ಇದೆ ಅಂತ ಅನಿಸಿತ್ತು. ಇನ್ನು ಮೂವಿ ಕೂಡ ಹಾಗೆ ಅನ್ನಿಸ್ಬೋದು ಕೆಲವೊಂದು ಕಡೆ. BHAIRATHI RANAGAL ಕ್ಯಾರೆಕ್ಟರ್ ಈ ರೀತಿ ಇದ್ದವನು ಈ ರೀತಿ ಯಾಕಾದ, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟರ್ ನರ್ತನ್ ಅವರು. ಇನ್ನು ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಂಗಿಲ್ಲ. ಶಿವಣ್ಣನಿಗೂ ಲಾಂಗುಗೂ ಇರೋ ಸಂಬಂಧ, ಅವರ ಸ್ಕ್ರೀನ್ ಪ್ರೆಸೆನ್ಸೇ ಒಂದು ಲೆವೆಲ್ ಅಂತ ಹೇಳ್ಬೋದು ಈ ಸಿನಿಮಾದಲ್ಲಿ. ಅದರ ಜೊತೆ ಡೈಲಾಗ್ಸ್ ಹಾಗೆ BGM ಇನ್ನೂ ಒಂದು ರೀತಿ ಕಿಕ್ ಕೊಡುತ್ತೆ. ಒಂದು ಎಮೋಷ್ನಲ್ ರೋಲರ್ ಕೋಸ್ಟರ್ ಅಂತ ಹೇಳ್ಬೋದು. ಫಸ್ಟ್ ಹಾಫ್ ಬಗ್ಗೆ ಮಾತಾಡೋದೆ ಒಂದು ಗೂಸ್ ಬಂಪ್ಸ್. ಅದರಲ್ಲೂ ಇಂಟರ್ವಲ್ ಹತ್ತತ್ರ ಬರ್ತಿದ್ದಂಗೆ ಅದು ಇನ್ನೊಂದು ಲೆವೆಲ್ಗೆ ಹೋಗೋದು ಪ್ಯೂರ್ ಸಿನಿಮಾ. ಇನ್ನು ಅಣ್ಣ ತಂಗಿ ಸಿನಿಮಾಗಳು ತುಂಬ ನೋಡಿರ್ತೀರ, ಅದೆಲ್ಲ ಒಂದ್ಸಲ ರಪ್ ಅಂತ ಪಾಸಾಗಿ ಇನ್ಮೇಲೆ ಇದೇ ನೆನಪಾಗ್ಬೋದು. ಕೆಲವೊಂದು ಕ್ಯಾರೆಕ್ಟರ್ಗಳು ಕ್ಯಾಮಿಯೋ ಥರ ಯೂಸ್ ಆಗಿದೆ. ಇನ್ನು ರುಕ್ಮಿಣಿ ಅವರು ಬಘೀರ ಆ್ಯಂಡ್ ಭೈರತಿ ರಣಗಲ್ನಲ್ಲಿ ಓಡಾಡ್ತಾನೆ ಇದ್ರು ಅಂತ ಅನ್ಸುತ್ತೆ. ಫುಲ್ ಫಿಲಮ್ ಅಂತ ನೋಡಿದಾಗ ಒಂದು ಜಸ್ಟಿಫಿಕೇಶನ್ ಇದ್ರೂ ಕೂಡ ಒಂದು ಕ್ಯಾರೆಕ್ಟರ್ಗೆ ಬೇಕಾಗಿದ್ದಂಥ ಒಂದು ಆರ್ಕ್ ಎರಡರಲ್ಲೂ ಕೂಡ ಕಮ್ಮಿ ಇತ್ತು ಅಥವಾ ಒಂದು ಜಸ್ಟಿಫೈ ಮಾಡೋಷ್ಟು ಇರಲಿಲ್ಲ ಅಂತ ಅನ್ಸುತ್ತೆ. ಅಂದರೆ ನಮಗೆ ಇನ್ನೂ ನೋಡೋಕ್ಕೆ ಬೇಕಾಗಿರುತ್ತೆ, ಆದರೆ ತೋರಿಸಲ್ಲ, ಫಾರ್ ಆಬ್ವಿಯಸ್ ರೀಸನ್ಸ್ ಅಂತ ಹೇಳ್ಬೋದು, ಗೊತ್ತಿಲ್ಲ. ಅಲ್ಲೂ ಇಲ್ಲೂ ಸೇಮ್ ಲುಕ್ಸ್, ಹೆಸರು ಮಾತ್ರ ಚೇಂಜ್. ಇನ್ನು ಟೆಕ್ನಿಕಾಲಿಟೀಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಅನಮಾರ್ಫಿಕ್ ಲೆನ್ಸ್ನ ಯೂಸ್ ಮಾಡಿದ್ದಾರೆ. ಅದು ಸೆಂಟರ್ಡ್ ಫೋಕಸ್ ಆಗಿರುತ್ತೆ. ಜೊತೆಗೆ ಲಾರ್ಜರ್ then life ಅನ್ನೋ ಫೀಲ್ನ ಆದಷ್ಟು ಬೇಗ ಕೊಟ್ಬಿಡುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಒಂದು ಸ್ಪೆಷಲ್ ಪರ್ಸನ್ ನರೇಷನ್ ಕೂಡ ಕೊಡ್ತಾ ಇರ್ತಾರೆ. ಕೊನೆಯ ಕನ್ನಡದ ಕೋಟ್ಯಾಧಿಪತಿ ಹಾಗೆ ವೀಕೆಂಡಲ್ಲಿ ಸಿಗ್ತಾ ಇರೋರ ನರೇಷನ್ ಇದೆ. ಆ ವಾಯ್ಸ್ ಓವರ್ ನರೇಷನ್ ಖುಷಿ ಕೊಡ್ತು ಅಂತ ಹೇಳ್ಬೋದು. ಈ ಒಂದು ಸಿನಿಮಾ ಕಮರ್ಷಿಯಲ್ ಎಲಿಮೆಂಟ್ಸ್ಗಳಿಂದ ತುಂಬಿಕೊಂಡಿರುವಂಥ ಸಿನಿಮಾ. ಫ್ಯಾನ್ಸ್ಗೆ ಬೇಕಾಗಿರುವಂಥ ಕೆಲವೊಂದು ಸೀನ್ಸ್ಗಳನ್ನ ಇಟ್ಟಿದ್ದಾರೆ. ಕೆಲವೊಬ್ಬರಿಗೆ ಅದು ಆಬ್ವಿಯಸ್ ಅಂತ ಅನ್ನಿಸ್ಬೋದು, ಆದರೂ BHAIRATHI RANAGAL ಅನ್ನೋ ಒಂದು ಕ್ಯಾರೆಕ್ಟರ್ನ ಎಲಿವೇಟ್ ಮಾಡೋದಕ್ಕೆ ಅದು ಹೆಲ್ಪ್ ಆಯಿತು ಅಂತ ಹೇಳ್ತೀನಿ. ಇನ್ನು ಅಲ್ಲಿ ಕೆಲವು ವಿಷಯಗಳನ್ನ ಬಿಟ್ಟು ಎಂಡ್ ಪಾರ್ಟ್ ಸ್ಪೆಷಲ್ ಪಾರ್ಟ್ಗೆ ಬಂದರೆ ಅದು ಮಫ್ತಿಗೆ ಕನೆಕ್ಟ್ ಆಗೋ ರೀತಿ ಪ್ರತಿಯೊಬ್ಬರಿಗೂ ಇಷ್ಟ ಆಯಿತು ಅಂತ ಹೇಳ್ಬೋದು. ಆ ಒಂದು ಕನೆಕ್ಟಿಂಗ್ ಪಾಯಿಂಟ್, ಆ ಒಂದು ವ್ಯೂ ತುಂಬ ಇಷ್ಟ ಆಯಿತು. ಇನ್ನು ಅದರಿಂದ ಮಫ್ತಿ 2 ಅಥವಾ ಮಫ್ತಿಯ ಸೀಕ್ವೆಲ್ ಯಾವಾಗ ಬರುತ್ತೆ ಅಂತ ಕಾಯೋ ಥರ ಮಾಡುತ್ತೆ. ಮಫ್ತಿ, ಭೈರತಿ, ಮಫ್ತಿ 2 ಜೊತೆಗೆ ಬಘೀರ ಏನಾದರೂ ಕ್ರಾಸ್ ಓವರ್ ಆಗುತ್ತಾ ಅನ್ನೋ ಡೌಟ್ ಕೂಡ ಬರುತ್ತೆ ಕೆಲವ್ರಿಗೆ ನೋಡಿದಾಗ. ಆ ಯೂನಿವರ್ಸ್ ಕೂಡ ಚೆನ್ನಾಗಿರುತ್ತೆ, ಆದರೆ ಕ್ಯಾರೆಕ್ಟರ್ಸ್ನ ಹೇಗೆ ತಗೋತಾರೆ ಅನ್ನೋದು ಇಂಪಾರ್ಟೆಂಟ್. ಮಾಡಲ್ಲ ಅಂತ ಹೇಳಿದರೆ ಜಸ್ಟ್ ಎ ಥಾಟ್. ರಾಕ್ಷಸನ ಅಥವಾ ರಕ್ಷಕ ಕಾವಲಿಗನ ಅನ್ನೋದಕ್ಕೆ ಉತ್ತರ ಮಫ್ತಿಲಿ ಇರುತ್ತೆ, ಆದರೆ ಎಕ್ಸ್ಟೆಂಡೆಡ್ ಉತ್ತರ. ಹಾಗೆ ರಾಕ್ಷಸನ ರಕ್ಷಕನ ಯಾಕೆ ಅನ್ನೋ ಪ್ರಶ್ನೆಗೆ BHAIRATHI RANAGALನಲ್ಲಿ ಉತ್ತರ ಇದೆ. ಇನ್ನು ಸೀಕ್ವೆಲ್ ಬಂದಾಗ ಎಲ್ಲ ಪ್ರಾಪರಾಗಿ ಅಲೈನ್ ಆಗಿ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಕೊಡ್ಬೋದು. ನೆಗೆಟಿವ್ ಎಫೆಕ್ಟ್ ಅಂತ ಅಷ್ಟೊಂದೇನಿಲ್ಲ, ಬಟ್ ಆದರೂ BGM ಸ್ವಲ್ಪ ಇಂಪ್ರೂವ್ ಆಗ್ಬೋದಿತ್ತು ಕೆಲವೊಂದು ಕಡೆ ಅಂತ ಅನ್ನಿಸ್ತು. ಮಫ್ತಿ ನೋಡಿಲ್ಲ ಅಂತಂದರೆ ಇದನ್ನು ನೋಡಿ ಮಫ್ತಿ ನೋಡ್ಬೋದು, ಅದು ಒಂದು ರೀತಿ ಖುಷಿ ಕೊಟ್ಟರೆ ಆಲ್ರೆಡಿ ಮಫ್ತಿ ನೋಡಿರೋರಿಗೆ ಒಂದು ಎಕ್ಸ್ಟ್ರಾ ಥ್ರಿಲ್ ಕೊಡುತ್ತೆ BHAIRATHI RANAGALನ ಈಗ ನೋಡೋರಿಗೆ. ನೆಗೆಟಿವ್ಸ್ ಇಲ್ಲ ಅಂತಲ್ಲ, ಯಾವುದೇ ಸಿನಿಮಾ ತೊಗೊಂಡ್ರು ಅದು ಇದ್ದೇ ಇರುತ್ತೆ. ಆದರೆ ಇಲ್ಲಿ ಅದನ್ನು ನೆಗ್ಲೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ನಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹಾಗಾದರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಆದ್ರೆ ಜನರನ್ನೇ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ.